ಎಲ್ಲರಿಗೂ ನಮಸ್ಕಾರ, Samanvi kitchen vlogsಗೆ ಸ್ವಾಗತ. ಇವತ್ತು ನಾನು ಹಳ್ಳಿ ಕಡೆ ಮಾಡುವ ಎಲ್ಲೂರಿ ಸೊಪ್ಪಿನ ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಸೊಪ್ಪು ತುಂಬ ಜನರಿಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಈ ಎಲ್ಲೂರಿ ಸೊಪ್ಪನ್ನ ವರ್ಷಕ್ಕೊಂದ್ಸರಿನಾದರೂ ತಿನ್ನಬೇಕು ಅಂತಾರೆ. ಹಾಗಾಗಿ ಈ ಸೊಪ್ಪಿನ ಚಟ್ನಿನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದೇ ಎಲ್ಲೂರಿ ಸೊಪ್ಪು ನೋಡೋಕ್ಕೆ ಸ್ವಲ್ಪ ಕರಿಬೇವು ಥರ ಕಾಣಿಸುತ್ತೆ. ಇವಾಗ ಇದನ್ನು ನೀಟಾಗಿ ಒಂದು ಎರಡು ಮೂರು ಸರಿ ತೊಳೆದು ಆಮೇಲೆ ನೀರು ಇಳಿಯೋಕ್ಕೆ ಇಟ್ಟಿರಬೇಕು ಒಂದು ಐದು ನಿಮಿಷ. ಐದು ನಿಮಿಷ ನೀರು ಇಳಿದಾದ್ಮೇಲೆ ನೋಡಿ ಒಂದೊಂದೇ ಎಲೆ ಬಿಡಿಸ್ಕೋಬೇಕು. ಈ ಥರ ನುಗ್ಗೆ ಸೊಪ್ಪು ಬಿಡಿಸ್ಕೋತೇವಲ್ಲ ಆ ಥರ ಬಿಡಿಸ್ಕೋಬೇಕು. ಇವಾಗೆಲ್ಲ ಬಿಡಿಸ್ಕೊಂಡಾದ್ಮೇಲೆ ಒಲೆ ಮೇಲೆ ಹಂಚು ಕಾಯಕ್ಕಿಟ್ಟು ಇವಾಗ ಎಲ್ಲ ಬಿಡಿಸ್ಕೊಂಡಿರೋ ಸೊಪ್ಪನ್ನ ಹಾಕಬೇಕು. ಹಾಕಿದ ತಕ್ಷಣವೇ ಅದು ಸೊಪ್ಪಲ್ವಾ, ಸ್ವಲ್ಪ ಬೇಗ ಬಾಡುತ್ತೆ. ಹಾಗಾಗಿ ಸ್ವಲ್ಪ ಕೈಯಾಡ್ಕೊಳ್ತಾನೆ ಇರಬೇಕು. ನೋಡಿ ಕಲರು ಹಾಗೆ ಚೇಂಜ್ ಆಗ್ತಾನೆ ಇರುತ್ತೆ. ಈ ಸೊಪ್ಪನ್ನು ಹುರಿತಾ ಇರೋದು ನಾನಲ್ಲ, ನಮ್ಮ ಚಿಕ್ಕಮ್ಮ ಹುರಿತಾ ಇದೆ. ನೋಡಿ ಇವಾಗ ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ. ಈ ಎಲ್ಲೂರಿ ಸೊಪ್ಪನ್ನ ವರ್ಷಕ್ಕೊಂದ್ಸರಿನಾದರೂ ತಿನ್ನಬೇಕು ಅಂತ ಹೇಳ್ತಾರೆ. ಇದು ಎಲ್ಲ ಕಡೆನೂ ಸಿಗಲ್ಲ. ಆಮೇಲೆ ತುಂಬ ಜನಕ್ಕೆ ಇದು ಯಾವ ಸೊಪ್ಪು ಅಂತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ಈಗ ಎಲ್ಲ ಸೊಪ್ಪು ಹುರಿದಾಯ್ತು. ಹುರಿದು ಒಂದು ಐದು ನಿಮಿಷ ತಣ್ಣಗೆ ಹಾಕ್ಬಿಟ್ಟು ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಹತ್ತು ಹೆಸರು ಬೆಳ್ಳುಳ್ಳಿ, ಆಮೇಲೆ ಒಂಚೂರು ಬೆಲ್ಲ ರುಚಿಗೆ ತಕ್ಕಷ್ಟು, ಖಾರಕ್ಕೆ ಅನುಗುಣವಾಗಿ ಖಾರ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೀರು ಹಾಕ್ದೇನೆ ಇದನ್ನು ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ರುಬ್ಕೊ ನುಣ್ಣಗೆ ರುಬ್ಕೋಬೇಕು. ನೋಡಿ ನಾನು ಇವಾಗ ರುಬ್ಕೊಂಡೆ. ನೋಡಿ ಈ ಥರ ಆಯಿತು ಚಟ್ನಿ. ಈ ಚಟ್ನಿ ಬಿಸಿ ರೊಟ್ಟಿ, ಬಿಸಿ ಚಪಾತಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.